ಇತಿಹಾಸ ಪ್ರಸಿದ್ಧ ಮಹತೋಬಾರ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿಯ ವಿಚಾರದಲ್ಲಿ ಜೀವಳದ ಎದುರು ಇರುವ ಸಭಾಭವನದ ಕಟ್ಟಡ ತೆರವು ಮಾಡುವಲ್ಲಿ ಗೊಂದಲವಿದ್ದರೆ ಇನ್ನೊಂದು ಪ್ರಶ್ನಾ ಚಿಂತನೆ ಮಾಡೋಣ, ಅದು ಕೂಡ ಇದಕ್ಕೆ ಟಚ್ ಇಲ್ಲದ ದೈವತಜ್ಞರನ್ನೇ ಕರೆಸಿ ಪ್ರಶ್ನಾ ಚಿಂತನೆ ಇಟ್ಟು ಮುಂದುವರಿಸೋಣ ಎಂದು ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಆಗಿರುವ ಶಾಸಕ ಅಶೋಕ್ ಕುಮಾರ್ ರೈ ಅವರು ಹೇಳಿದ್ದಾರೆ. ಮಹಾಲಿಂಗೇಶ್ವರ ದೇವಳದ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ದೇವಳದ ಸಭಾಭವನದಲ್ಲಿ ನಡೆದ ಭಕ್ತರ ಗ್ರಾಮ ಸಮಿತಿ ಮತ್ತು ದೇವಳಗಳ ವ್ಯವಸ್ಥಾಪನಾ ಸಮಿತಿ ಸಭೆಯಲ್ಲಿ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಭಾಭವನ ತೆರವು ಮಾಡುವ ಮತ್ತು ಉಳಿಸಿಕೊಳ್ಳುವ ವಿಚಾರದಲ್ಲಿ ಪರ ವಿರೋಧ ಅಭಿಪ್ರಾಯಗಳು ವ್ಯಕ್ತವಾದ ಹಿನ್ನೆಲೆಯಲ್ಲಿ ಸಭೆಯ ಕೊನೆಯಲ್ಲಿ ಮಾತನಾಡಿದ ಅಶೋಕ್ ಕುಮಾರ್ ರೈ ಅವರು, ಇನ್ನೊಮ್ಮೆ ಪ್ರಶ್ನಾ ಚಿಂತನೆ ಮಾಡೋಣ, ಯಾರ ಒತ್ತಡವೂ ಬೇಡ, 1 to 1 ಪ್ರಶ್ನೆಯನ್ನ ಕೇಳೋಣ, ಪ್ರಶ್ನೆ ಚಿಂತನೆ ಮಾಡಿ ಇದಕ್ಕೆ ಅಂತಿಮ ನಿರ್ಣಯ ಪಡೆಯುವುದು ಉತ್ತಮ ಎಂದು ಹೇಳಿದ್ದಾರೆ.
ಕೆಲವು ವಿಚಾರಗಳು ಎಲ್ಲ ನಾವು ಎಲ್ಲ ವಿಚಾರಗಳು ನಾವು ಪರ್ಮಿಷನ್ ತಗೊಂಡು ಮಾಡಿದ್ರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಅದನ್ನು ತೆಗಿಬೇಕಿದ್ರೆ, ನೀವು ಸರ್ಕಾರದ ಪರ್ಮಿಷನ್ ತಗೊಂಡ್ಬೇಕಿದ್ರೆ ಇನ್ನು 3 ವರ್ಷ ಬೇಕಾಗುತ್ತೆ. ನಮ್ದು ಕೆಲವು ವಿಚಾರಗಳಿದೆ, ಕೆಲವು ಆಲೋಚನೆ ಮಾಡಿದ್ರೆ ಅದನ್ನು ಮಾಡಿಬಿಡುದು. ದೇವರು ಒಪ್ಪಿಗೆ ಕೊಟ್ಟರೆ ಬೇರೆ ಯಾರು ದೇವರು ಅಂತಿಮ ಅಂತ ನಾವು ಇದನ್ನು ಕೆಲಸ ಮಾಡುವಂಥ ಕೆಲಸಗಳು ಮಾಡಬೇಕು. ಮಾಸ್ಟರ್ ಪ್ಲಾನ್ ಅನ್ನು ಯಾಕೆ ಮಾಡಿದ್ವಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಒಬ್ಬೊಬ್ಬ ಅಧ್ಯಕ್ಷ ಬರೋದು, ಅವ್ರಿಗೆ ಏನಾದರೂ ಆ 3 ವರ್ಷದಲ್ಲಿ ಒಂದು ಸಾಧನೆ ಮಾಡಬೇಕು. ಒಬ್ಬ ಶಾಸಕ ಬರ್ತಾನೆ, ಅವ್ರಿಗೆ ಏನಾದರೂ ಒಂದು ಅಭಿವೃದ್ಧಿಗಳನ್ನು ತೋರಿಸ್ಬೇಕು. ಅದಕ್ಕೆ ಪ್ರಕಾರ ಅದನ್ನು ಮಾಡಿಕೊಂಡು ಹೋಗ್ತಾರೆ. ದುಡ್ಡು ಯಾರು? ದುಡ್ಡು ಭಕ್ತಾದಿಗಳು ಕೊಡೋದು. ಬೇರೆ ಬೇರೆಯವರು ಅವರು ಇವರು ದೇಣಿಗೆಯನ್ನು ಕೊಡುವಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಮಾಸ್ಟರ್ ಪ್ಲಾನ್ ಅಪ್ರೂವ್ ಮಾಡಿದರೆ ಅದರ ಪ್ರಕಾರನೇ ಮಾಡಬೇಕು. ಬೇರೆ ಚಿಕ್ಕ ಚಿಕ್ಕ ಬದಲಾವಣೆ ಮಾಡಬೇಕಿದ್ರು ಸರ್ಕಾರದ ಗಮನಕ್ಕೆ ತಂದು ಅದನ್ನು ಮಾಡಬೇಕಾಗ್ತದೆ. ಅದಕ್ಕೆ ವ್ಯವಸ್ಥಿತವಾದ ವ್ಯವಸ್ಥೆಯನ್ನು ನಾವು ಜೋಡಣೆ ಮಾಡಿದ್ದೀವಿ. ಬೇಕಾದರೆ ಎಲ್ಲ ಭಕ್ತಾದಿಗಳು ಮುಳಿಯದವರು ಕೂಡ 1 ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಶ್ವರ ಭಟ್ರು ಅವರೇನು ಅಡಿಕೆ ಅವ್ರದ್ದು 21 15 ಎಕರೆ ಜಾಗ ಇದೆ, ಅಡಿಕೆಯಲ್ಲಿ 1 ಕೋಟಿ ರೂಪಾಯಿ ಏಕೆ ಕೊಡೋದು? ನಾಳೆ ಅವರು ನನಗೆ 1 ರೂಪಾಯಿ ಕೋಟಿ ರೂಪಾಯಿ ಕೊಡುದು ಅಂತ ಹೇಳಿದ್ದಾರೆ. 1 ಕೋಟಿ ಅವರು ಒಪ್ಪಿ ಬಾಯಿ ಬಿಚ್ಚಲಿಲ್ಲ, 1 ಕೋಟಿಗೆ ಒಪ್ಪಿಕೊಂಡಿದ್ದಾರೆ. ಎಲ್ಲ ಆ ದೇವಸ್ಥಾನ ಅಭಿವೃದ್ಧಿ ಆಗ್ಬೇಕಂತ ನಮಗೆ ಕನಸಿದೆ.